ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಊರಿಗೆ ಹೋಗಬೇಕಾಗಿತ್ತು, ಹಂಗಾಗಿ ಬೆಳಿಗ್ಗೆನೇ ರೆಡಿ ಆಗ್ತಾಯಿದ್ವಿ. ನಾನು ಪ್ರತೀಕು ಮಹತ್ತು ರೆಡಿ ಆಗಿದ್ವಿ. ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಹಾಲಿನ ಕೆಲಸ ಮುಗಿಸ್ಕೊಂಡು. ಅವ್ರು ಬಂದ ತಕ್ಷಣ ಈಗ ಹೊರಡಬೇಕು. ಪ್ರತೀಕ್ ನೋಡಿ ಅವ್ರ ಅಪ್ಪನಿಗೆ ಎದುರು ನೋಡ್ತಾ ಇದ್ದಾನೆ, ಪದೇ ಪದೇ ಹೋಗಿ ಬಾಗ್ಲ ಹತ್ರ ನಿಂತ್ಕೊಳ್ತಾನೆ, ವಾಪಸ್ ಬರ್ತಾನೆ. ಇವತ್ತು ಶಿರಾದ ಹತ್ರ ಗೃಹ ಪ್ರವೇಶ ಇದ್ದಾವೆ, ನಮ್ಮ ಅತ್ತೆ ಕಡೆ ರಿಲೇಷನ್ದು ಹಾಗೆ ನಮ್ಮ ಮಾವನ ಕಡೆ ರಿಲೇಷನ್ದು. ಅಕ್ಕಪಕ್ಕನೇ ಇರೋದೂರು, ಹಾಗಾಗಿ ಎರಡು ಕಡೆ ಹೋಗಿ ಬರಬೇಕು ಇವತ್ತು. ಹಾಗಾಗಿ ಹೊರಡ್ತಾ ಇದ್ವಿ ಈಗ.
ಈಗಾದರೆ ಮೆಜೆಸ್ಟಿಕ್ಕಲ್ಲಿ ಶಿರಾ ಬಸ್ ಹತ್ಕೊಂಡು ಕೂತ್ಕೊಂಡಿದ್ವಿ K S R T C. Mahathu function ಮುಗಿಸ್ಕೊಂಡು ಹಾಗೆ ಊರಿಗೆ ಹೋಗ್ತಾ ಇದ್ದಾನೆ ಒಂದು ನಾಲ್ಕೈದು ದಿನ. ಹಾಗಾಗಿ ಪ್ರತೀಕುನ ನಾನೇ ಎತ್ಕೊಳ್ತೀನಿ ಅಂತೇಳ್ಬಿಟ್ಟು ನಮ್ಮ ಹತ್ರ ಕೊಡ್ತಾನೇ ಇಲ್ಲ. ಪ್ರತೀಕ ಹುಟ್ಟಿದಾಗಿಂದ ಇದೇ ಫಸ್ಟ್ ಟೈಮ್ ಮಹತ್ತು ಪ್ರತೀಕನ ಬಿಟ್ಟಿರೋದು. ಅಂತೂ ಇಂತೂ ಅಣ್ಣ ತಮ್ಮಗಳು ದೂರ ಆದರು ಇವತ್ತು. ನೋಡಿ, ಪ್ರತೀಕನೂ ನಮ್ಮ ಹತ್ರ ಬರ್ತಾ ಇರಲಿಲ್ಲ, ಅವನ ಹತ್ರನೇ ಕೂತ್ಕೊಂಡಿದ್ದ. ಬಾರೋ ಅಂದರೆ ಬರ್ತಾಯಿಲ್ಲ. ಮೆಜೆಸ್ಟಿಕಲ್ಲಿ ಹತ್ಬೇಕಾದ್ರೆ ಬಸ್ಸು ಸ್ವಲ್ಪ ಫ್ರೀಯಾಗಿತ್ತು, ಬರ್ತಾ ಬರ್ತಾ ಫುಲ್ಲು ರಶ್ ಆಗಿಬಿಡ್ತು. ನೋಡಿ ಪಾಪ ಇವರು ಎಂಟನೇ ಮೈಲಿಯಲ್ಲಿ ಹತ್ತಿದ್ದು, ಇವರು ಸೀಟೇ ಸಿಗಲಿಲ್ಲ. ಶಿರಾಕ್ಕೆ ಹೋಗೋವರೆಗೂ ನಿಂತ್ಕೊಂಡೇ ಬಂದರು. ಇವ್ರ ಮಗುನ ನಾನೇ ತೊಡೆ ಮೇಲೆ ಕೂರಿಸ್ಕೊಂಡಿದ್ದೆ ಶಿರಾದವರೆಗೂ. ನೋಡಿ, ಇದು ನಮ್ಮ ಶಿರಾ ಬಸ್ ಸ್ಟ್ಯಾಂಡು. ಬಸ್ಸುಗಳೇ ತುಂಬ ಕಡಿಮೆ ಮಾಡಿದ್ದಾರೆ. ಈ ಫ್ರೀ ಬಸ್ಸು ಮಾಡೋದೆಲ್ಲಾದರೂ ಇರಲಿ, ಬಸ್ಸುಗಳು ಕಡಿಮೆ, ಜನ ಜಾಸ್ತಿ. ನೋಡಿ, ಎಲ್ಲಿ ನೋಡಿದರೂ ಜನನೇ, ಬಸ್ ಮಾತ್ರ ಕಡಿಮೆ. ಅದರಲ್ಲೂ ಹೆಣ್ಮಕ್ಳೇ ಜಾಸ್ತಿ. ಕೆಲವರು ಅವಶ್ಯಕತೆ ಇರೋರು ಬಸ್ಗೆ ಓಡಾಡಿದರೆ, ಇನ್ನೂ ಕೆಲವರು ಸುಮಾರು ಜನ ಅವಶ್ಯಕತೆ ಇಲ್ದರೆ ಜಾಸ್ತಿ ಓಡಾಡೋದು. ಹಾಗಾಗಿ ಬಸ್ಸು ಕಡಿಮೆ, ಜನ ಜಾಸ್ತಿ ಅನ್ನೋ ಥರ ಆಗಿದೆ. ಸೀಟುಗಳೇ ಸಿಗಲ್ಲ. ನಾವೀಗ ರಿಟರ್ನ್ ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ನಿಂತ್ಕೊಂಡೇ ಹೋಗಬೇಕು. ಮತ್ತು ಬೆಂಗಳೂರಿಂದ ಮೆಜೆಸ್ಟಿಕಲ್ಲಿ ಮಾತ್ರ ಸ್ವಲ್ಪ ಹಂಗೆ ಸೀಟ್ ಸಿಗುತ್ತೆ ಸ್ಟಾರ್ಟಿಂಗ್ ಹತ್ತೋದವ್ರಿಗೆ. ಮತ್ತು ಮೆಜೆಸ್ಟಿಕಲ್ಲೇ ಫುಲ್ ಆಗಿಬಿಡುತ್ತೆ. ತುಂಬ ಕಷ್ಟ ಈ ಫ್ರೀ ಬಸ್ ಮಾಡಿಬಿಟ್ಟು ಊರುಗಳ್ಗೆ ಹೋಗೋರಿಗೆ. ಈಗಾದರೆ ನಾವು ಶಿರಾ ಬಿಟ್ಟು ಗಜ್ಮಾರ್ನಹಳ್ಳಿ ಅಂತೇಳ್ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ, ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಈಗ ಹೋಗ್ತಾ ಇರೋದು ನಮ್ಮ ಮಾವವ್ರ ತಂಗಿ ಮನೆಗೆ, ಅಂದರೆ ನಮ್ಮ ಮನೆಯವ್ರ ಅಪ್ಪ ಅವ್ರ ತಂಗಿ ಮನೆಗೆ. ಗೃಹ ಪ್ರವೇಶ ಇತ್ತು. ನಾನಿದೇ ಫಸ್ಟ್ ಟೈಮ್ ಈ ಊರಿಗೆ ಬರ್ತಾ ಇರೋದು. ನಮ್ಮ ಮದುವೆ ಆದಾಗಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ರೆ ಆಗಲೇ ಇಲ್ಲ. ಅಂತೂ ಇಂತೂ ಬಂದ್ವಿ ನಮ್ಮ ಮಾವವ್ರ ತಂಗಿ ಮನೆಗೆ. ತುಂಬ ದಿನ ಆಗಿತ್ತು ಇವ್ರನ್ನೆಲ್ಲ ನೋಡಿ. ನಮ್ಮ ಮದುವೆಯಾಗ ನೋಡಿದ್ದೆ, ಅದಾದಮೇಲೆ ನಮ್ಮ ಅತ್ತೆ ತೀರ್ಕೊಂಡಾಗ ನೋಡಿದ್ದೆ, ನೋಡೇ ಇರಲಿಲ್ಲ. ಸುಮಾರು ಆವಾಗಲೇ ಒಂದು ಮೂರು ವರ್ಷ ಆಗಿತ್ತು ಇವ್ರನ್ನೆಲ್ಲ ನೋಡಿ. ಈಗ ನೋಡ್ತಾ ಇದ್ವಿ. ಇವರೆಲ್ಲ ಬಂದುಬಿಟ್ಟು ನಮ್ಮ ಮಾಮನ ಫ್ಯಾಮಿಲಿ, ಅಂದರೆ ನಮ್ಮ ಮಾವವ್ರ ಅಣ್ಣ ತಮ್ಮದಿರು, ಹೆಂಡ್ತಿರು, ಅವ್ರ ಮಕ್ಕಳು ಎಲ್ಲನ. ನಮ್ಮ ಮಾವ ಬೇರೆ ಕಡೆ ಇರೋದು ಮತ್ತು ಇವ್ರು ಬೇರೆ ಕಡೆ ಇರೋದು. ಹಂಗಾಗಿ ಇವ್ರನ್ನೆಲ್ಲ ನೋಡಬೇಕು ಅಂದರೆ ಫಂಕ್ಷನ್ಗಳಲ್ಲೇ ನೋಡಬೇಕು. ತುಂಬ ವರ್ಷಗಳಾಗಿತ್ತು ಇವ್ರನ್ನೆಲ್ಲ ನೋಡಿ. ನಮ್ಮ ಅತ್ತೆ ತೀರೋದಾಗ ಆವಾಗ ಆ ಟೈಮಲ್ಲಿ ಎಲ್ಲ ಮಾತಾಡ್ಸೋದಕ್ಕೆ ಆಗಲಿಲ್ಲ. ಈಗ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಾವು ಬರೋ ಅಷ್ಟರಲ್ಲಿ ಪೂಜೆ ಆಗಿತ್ತು. ಹನ್ನೆರಡು ಗಂಟೆ ಆಗಿತ್ತು ನಾವು ಬಂದಾಗ. ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಇವನ್ನೆಲ್ಲ ಮಾತಾಡಿಸ್ಬಿಟ್ಟು ಈಗ ಒಳಗಡೆ ಬಂದೆ ಮನೆ ನೋಡೋಣ ಅಂತೇಳ್ಬಿಟ್ಟು. ತೋಟದ ಮನೆ, ಟೂ ಬಿ ಎಚ್ ಕೆದು. ದೇವ್ರ ಮನೆ, ದೇವ್ರ ಮನೆ ಪಕ್ಕದಲ್ಲೇ ಅಡುಗೆ ಮನೆ ಇದೆ. ಅಡುಗೆ ಮನೆ ನೋಡಿದಾಗಂತೂ ನನಗೆ ತುಂಬಾ ಖುಷಿ ಆಯಿತು. ಈ ಒಲೆ ಇರೋದು ನೋಡಿ. ಈಗಿನ ಕಾಲದಲ್ಲಿ ಯಾರೂ ಮಾಡಿಸೋದಿಲ್ಲ ಈ ಥರ ಒಲೆ, ಆದರೆ ಇವ್ರು ಮಾಡಿಸಿದಾರಲ್ವ, ನೋಡಿ ತುಂಬ ಖುಷಿ ಆಯಿತು ನನಗೆ. ಒಲೆಯಲ್ಲಿ ಅಡುಗೆ ಮಾಡೋದಂದರೆ ಸಖತ್ ಇಷ್ಟ.
ಈಗ ಅದಾದಮೇಲೆ ಎಲ್ರದ್ದು ಊಟ ಆಗಿತ್ತು, ನಮ್ಮದೇ ಲಾಸ್ಟ್ ಪಂಕ್ತಿ ಅಂತಲೇ ಹೇಳ್ಬೋದು. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಾಯಿತ್ತು. ಹನ್ನೆರಡೂವರೆ ಒಂದು ಗಂಟೆ ಟೈಮ್ ಆಗಿತ್ತು ಆವಾಗಲೇ. ಈಗ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಬೂಂದಿ, ಶಾವಿಗೆ ಪಾಯಸ ಮತ್ತು ಕಾಯಿ ಒಬ್ಬಟ್ಟು, ಮೈಸೂರು ಪಾಕು, ಹಾಗೆ ಒಂದು ಮೂರು ಥರದ ಪಲ್ಯ, ಅನ್ನ ಸಾಂಬಾರು, ಪಲಾವು, ಮೊಸರು ಬಜ್ಜಿ, ಹಪ್ಳ, ಬಜ್ಜಿ ಎಲ್ಲ ಮಾಡಿಸಿದ್ರು. ಚೆನ್ನಾಗಿತ್ತು ಊಟ ಮಾತ್ರ, ಸಖತ್ತಾಗಿತ್ತು. ಈಗ ನಮ್ಮದಾದ್ಮೇಲೆ ಮತ್ತೆ ಸೆಕೆಂಡ್ ರೌಂಡ್ ಎಲ್ಲ ಊಟಕ್ಕೆ ಕೂತ್ಕೊಳ್ತಾ ಇದ್ದಾರೆ ನೋಡಿ. ನಮ್ಮದೇ ಲಾಸ್ಟ್ ಅಂತ ಹೇಳ್ತಾಯಿದ್ರು ಎಲ್ಲರೂ. ನೋಡಿ ತೋಟ ಎಷ್ಟು ಚೆನ್ನಾಗಿದೆ, ಅಡಿಕೆ ತೋಟ ಇದು. ಈ ಥರ ವಾತಾವರಣದಲ್ಲಿ ಜೀವನ ಮಾಡಬೇಕಂದ್ರೆ ಅದೃಷ್ಟ ಇರಬೇಕು. ನನಗೆ ಈ ತೋಟ ನೋಡಿದರೆ ಸಖತ್ತು ಖುಷಿ ಆಯಿತು. ಅಂದರೆ ತುಂಬಾ ಚೆನ್ನಾಗಿದೆ, ಸುತ್ತು ತೋಟ, ಸೆಂಟ್ರಲ್ಲಿ ಮನೆ, ಇಲ್ಲೇ ಇರಬೇಕಪ್ಪ ಅನಿಸ್ತು, ಅಷ್ಟು ಚೆನ್ನಾಗಿತ್ತು. ಈಗ ನಮ್ಮ ಮಾವನ ಫ್ಯಾಮಿಲಿ ನೋಡಿ, ಇವರೆಲ್ಲರೂ ಎಲ್ಲರೂ ಮಾತಾಡಿಸಿ ತುಂಬ ಖುಷಿಯಾಯಿತು. ತುಂಬ ವರ್ಷಗಳೇ ಆಗಿತ್ತು ನೋಡಿ ಮಾತಾಡಿಸಿ ಎಲ್ಲನ. ಕಲರ್ ಸ್ಯಾರಿ ಹಾಕಿದಾರಲ್ವ ಅವರು, ಈ ಮನೆ ಸೊಸೆ, ಅಂದರೆ ನಮ್ಮ ಮಾವ ಇದ್ದಾರಲ್ವ ಅವ್ರ ತಮ್ಮನ ಮಗಳನ್ನೇ ಕೊಟ್ಟಿರೋದು. ಈಗ ನಮ್ಮ ಕಡೆ ಏನಪ್ಪ ಅಂತಂದರೆ ಒಂದು ಗೃಹ ಪ್ರವೇಶ, ಮದುವೆ ಆ ಥರ ಆದರೆ ದೇವ್ರನ್ನ ಕರ್ಕೊಂಬರ್ತಾರೆ. ಇವರು
ಇವರು ಸಹ ದೇವ್ರನ್ನ ಕರ್ಕೊಬಂದಿದ್ರು. ದೇವ್ರು ಬರಬೇಕಾದ್ರೆ ಈ ಥರ ಸೆಳೆ ಒಯ್ತಾರೆ. ದೇವ್ರು ಹೊತ್ಕೊಂಡಿರ್ತಾರಲ್ವ, ಅವ್ರ ಪಾದನ ತೊಳೆದು ದೇವ್ರು ಒಳಗಡೆ ಬರೋವರೆಗೂ ಈ ಥರ ನೀರು ಹಾಕ್ಕೊಂಡು ಬರ್ತಾರೆ. ದೇವ್ರು ಬರಬೇಕಾದ್ರೆ ನೋಡೋದಕ್ಕೆ ಸಖತ್ತು ಖುಷಿಯಾಗುತ್ತೆ. ಯಾಕಪ್ಪ ಅಂತಂದರೆ ದೇವರು ಡೈರೆಕ್ಟಾಗಿ ಮನೆ ಒಳಗಡೆ ಹೋಗಲ್ಲ, ನಮ್ಮನ್ನು ಕಾಯಿಸುತ್ತೆ ಸ್ವಲ್ಪ ಹೊತ್ತು, ಹಿಂದೆ ಮುಂದೆ ಹಿಂದೆ ಮುಂದೆ ತುಳಿದಾಡಿ ಆಮೇಲೆ ಒಳಗಡೆ ಹೋಗೋದು. ಅದನ್ನ ನೋಡೋದಕ್ಕೆ ಸಖತ್ತು ಖುಷಿಯಾಗುತ್ತೆ. ನೋಡಿ ಈ ದೇವರು ಅಷ್ಟೇ ಒಳಗಡೆ ಡೈರೆಕ್ಟ್ ಹೋಗಲ್ಲ, ಅವ್ರು ಚೆನ್ನಾಗಿ ಉರ್ಮೆ ಬಡಿಬೇಕು, ಬಡಿದು ಬಡಿದು ಆಮೇಲೆ ಒಳಗಡೆ ಹೋಗೋದು ನೋಡಿ.
ನಮ್ಮ ಹಳ್ಳಿ ಕಡೆ ದೇವ್ರಿಗೆ ಉರ್ಮೆ ಬಡಿತಾರಲ್ವ, ಅದನ್ನ ನೋಡೋದಕ್ಕೆ ಸಖತ್ತು ಖುಷಿಯಾಗುತ್ತೆ. ಈಗ ದೇವ್ರು ಬಂದ ತಕ್ಷಣ ನಾವು ನಮಸ್ಕಾರ ಮಾಡಿಕೊಂಡು ತಡ ಮಾಡಲೇ ಇಲ್ಲ, ಇನ್ನೊಂದು ಊರಿಗೆ ಹೋಗ್ಬೇಕಾಯ್ತು, ಗೃಹ ಪ್ರವೇಶ ಇತ್ತು ಇನ್ನೊಂದು ಮನೆಯಲ್ಲಿ, ನಮ್ಮ ಮನೆಯವ್ರ ಚಿಕ್ಕಮ್ಮನ ಮಗಳ ಮನೆಯಲ್ಲಿ. ಟೈಮ್ ಆಗಿಬಿಟ್ಟಿತ್ತು ಆವಾಗಲೇ, ಪಾಪ ಅಲ್ಲಿ ಪೂಜೆ ಎಲ್ಲ ಆಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಈಗ ಅಲ್ಲಿಂದ ಹೊರಟ್ಬಿಟ್ವಿ ಬೇಗನೆ, ಕುರುಬ್ರಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ಬೇಕೀಗ. ಈಗ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ, ಆಟೋ ಯಾವುದು ಸಿಗಲಿಲ್ಲ. ಈಗ K S R T C bus ಬಂತು, ಅದಕ್ಕೆ ಹೋಗ್ತಾಯಿದ್ದೀವಿ. ಹಳ್ಳಿ ಕಡೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ, ಅದರಲ್ಲೂ ನಮ್ಮ ಶಿರಾದ ಕಡೆ ಅಂತೂ ಸಖತ್ತಾಗಿರುತ್ತೆ ವಾತಾವರಣ. ಈಗ ಟೆಂಪೋದಲ್ಲಿ ಹೋಗ್ತಾಯಿದ್ವಿ, ಬೇವಿನಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಳ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಅವರು ಕುರುಬ್ರಳ್ಳಿಗೆ ಹೋಗೋದಕ್ಕೆ ಬಸ್ಸು ಇರಲಿಲ್ಲ, ಹಂಗಾಗಿ ಅವರು ಟೆಂಪೋ ಕಳಿಸಿದ್ರು.
ಈಗ ಟೆಂಪೋದಲ್ಲಿ ಹೋಗ್ತಾ ಇದ್ವಿ. ನಮ್ಗೆ ಈ ಥರದ್ರಲ್ಲೆಲ್ಲ ಅಭ್ಯಾಸ ಇದೆ, ಯಾವುದಾದ್ರೂ ಪರವಾಗಿಲ್ಲ ನಮ್ಗೆ ಹೋಗೋದಕ್ಕೆ. ಒಟ್ಟಿಗೆ ನಾವು ಹೋಗೋ ಜಾಗ ತಲುಪಿದರೆ ಸಾಕಷ್ಟೇ. ಈಗ ನೋಡಿ ಟೆಂಪೋದಲ್ಲಿ ಹೋಗ್ತಾ ಇದ್ದೀವಿ.
ಚೆನ್ನಾಗಿರುತ್ತೆ ಈ ಥರ ಒಂಥರ. ಪ್ರತೀಕ್ ಮಲ್ಕೊಂಡಿದ್ದ, ಅವ್ರ ಅಪ್ಪನ ಹತ್ರನೇ ಇದ್ದ, ಕರ್ಕೊಳಕ್ಕೆ ಹೋದರೆ ಬರ್ತಾಯಿರಲಿಲ್ಲ. ಮಹತ್ ಇವತ್ತು ಊರಿಗೆ ಸಹ ಹೋದ. ನಮಗಂತೂ ಮನೆಗೆ ಬಂದಮೇಲೆ ನಾನಂತೂ ಅತ್ತೇ ಬಿಟ್ಟೆ, ಯಾಕೋ ಸಖತ್ತು ಅವನು ಇಲ್ಲದೆ ಇರೋದಕ್ಕೆ ಅಳು ಬರ್ತಾಯಿತ್ತು. ಎಷ್ಟೊತ್ತಿಗೆ ಬರ್ತಾನಪ್ಪ, ಎಷ್ಟೊತ್ತಿಗೆ ನೋಡ್ತೀನೋ ಅನಿಸ್ಬಿಟ್ಟಿತ್ತು. ಈಗಾದರೆ ಕುರುಬ್ರಳ್ಳಿಗೆ ಬಂದ್ವಿ. ಇಲ್ಲಿ ಅಷ್ಟೇ ಇವರು ತೋಟದಲ್ಲೇ ಮನೆ ಕಟ್ಕೊಂಡಿರೋದು. ಸಖತ್ತಾಗಿದೆ ಇಲ್ಲಿ ವಾತಾವರಣ, ಅಲ್ಲೇದ್ಕಿಂತ ಇಲ್ಲಿ ಇನ್ನೂ ಸಖತ್ತಾಗಿದೆ ನೋಡಿ. ಸುತ್ತು ಹೊಲ, ತೋಟ, ಇಲ್ಲಿ ಅಷ್ಟೇ ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇದೆ ಇವ್ರದ್ದು. ರೋಡ್ ಪಕ್ಕದಲ್ಲೇ ಮನೆ ಇದೆ, ಅಕ್ಕಪಕ್ಕ ಎಲ್ಲ ಫುಲ್ ಜಮೀನು. ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ ಫ್ಯಾಮಿಲಿ, ಅಲ್ಲೆಲ್ಲ ನಮ್ಮ ಮಾವನ ಫ್ಯಾಮಿಲಿ ನೋಡಿದ್ವಿ. ಇಲ್ಲಿ ಬಂದರೆ ನಮ್ಮ ಅತ್ತೆ ಫ್ಯಾಮಿಲಿ. ಅಂದರೆ ಎಲ್ಲರೂ ಆಲ್ಮೋಸ್ಟ್ ಹೋಗ್ಬಿಟ್ಟಿದ್ರು. ಇಲ್ಲಿ ಬಂದಾಗ ಆವಾಗಲೇ ಎರಡೂವರೆ ಮೂರು ಗಂಟೆ ಆಗಿತ್ತು. ಹಂಗಾಗಿ ನಾವೇ ಲಾಸ್ಟು. ಇವರು ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದಾರೆ ಬೆಳಿಗ್ಗೆ. ಪೂಜೆ ಎಲ್ಲ ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ಇವರು ಅಷ್ಟೇ ಒನ್ ಬಿ ಎಚ್ ಕೆ ಮನೆ ಸಿಂಪಲ್ಲಾಗಿ ಕಟ್ಟಿದ್ದಾರೆ. ಅಂದರೆ ತೋ ಇವರು ಇರೋದು ಶಿರಾದಲ್ಲಿ, ಹಂಗಾಗಿ ಇವ್ರು ಬಂದು ಹೋಗೋದಕ್ಕೆ ಮಾತ್ರ ಇಲ್ಲಿ ಕಟ್ಸಿರೋದು. ಚೆನ್ನಾಗಿದೆ ವಾತಾವರಣ ಮಾತ್ರ ಇಲ್ಲಿನೂ. ಇವರು ನಮ್ಮ ಮನೆಯವ್ರ ಚಿಕ್ಕಮ್ಮನ ಮಗಳು ವಿನುತಾ ಅಂತೇಳ್ಬಿಟ್ಟು. ಇವ್ರಿಗೂ ಸಹ ನಮ್ಮ ಕಡೆ ಏನಪ್ಪ ಅಂತಂದರೆ ಇವರು ಏನಾದರೂ ಕೆಲಸ ಕಾರ್ಯ ಮಾಡಿದರೆ ನಾವು ಬಟ್ಟೆ ತರ್ತೀವಿ. ಹಾಗಾಗಿ ನಮ್ಮ ವಿನೋದ್ ಆಂಟಿರು ಮತ್ತು ನಮ್ಮ ಹೇಮಕ್ಕ ಬಟ್ಟೆ ಕೊಡ್ತಾಯಿದ್ರು. ಈಗ ನನಗೆ ಇವರು ಹೆಣ್ಮಗಳು ಥರ, ಅಂದರೆ ನಮ್ಮ ಮನೆಯವ್ರ ಚಿಕ್ಕಮ್ಮನ ಮಗಳೇ ಅಲ್ವಾ, ಬಟ್ಟೆ ಬರೀ ಬಟ್ಟೆ ಕೊಡಬಾರ್ದು, ಮಡ್ಲಕ್ಕಿ ಮ ಹೆಣ್ಮಗಳಲ್ವ, ಹಂಗಾಗಿ ಮಡ್ಲಕ್ಕಿ ಹಾಕಬೇಕು. ನಾನು ಮನೆಯಿಂದನೇ ಎಲ್ಲ ತೊಗೊಬಂದಿದ್ದೆ. ಅಂದರೆ ಅರಿಶಿನ, ಕುಂಕುಮ, ಅಂಗಾರ, ಮಡ್ಲಕ್ಕಿ, ಅಕ್ಕಿ, ಬೆಲ್ಲ, ಕೊಬ್ಬರಿ, ಬೆಳ್ಳುಳ್ಳಿ, ಏನು ಮಡ್ಲಕ್ಕಿಗೆ ಏನು ಬೇಕೋ ಅದೆಲ್ಲ ನಾನು ಮನೆಯಿಂದನೇ ತಂದಿದ್ದೆ. ಹಾಗಾಗಿ ಈಗ ಮಡ್ಲಕ್ಕಿ ಹಾಕ್ತಾಯಿದ್ದೀನಿ ನಾನು.
ಮಡ್ಲಕ್ಕಿ ಅನ್ನೋದು ಹೆಣ್ಮಕ್ಳಿಗೆ ತುಂಬ ಶ್ರೇಷ್ಠವಾದದ್ದು. ನಾವು ಕೊಡೋ ಅಂಥ ಸೀರೆ ಇಂಪಾರ್ಟೆಂಟ್ ಆಗಲ್ಲ, ಎಷ್ಟು ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಕೊಡ್ಬೋದು. ನೂರು ರೂಪಾಯಿದು ಕೊಡ್ಬೋದು, ಐನೂರು ರೂಪಾಯಿದು ಕೊಡ್ಬೋದು, ಸಾವಿರಾರು ರೂಪಾಯಿ ಇಟ್ಟು ಕೊಡ್ಬೋದು, ಅದು ಮ್ಯಾಟ್ರ್ ಆಗಲ್ಲ. ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಇಟ್ಟು ತವ್ರ ಮನೆ ಕಡೆಯಿಂದ ಮಡ್ಲು ತುಂಬ್ತಾರಲ್ವ, ಅದು ತುಂಬಾ ಇಂಪಾರ್ಟೆಂಟು. ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ತಿಳಿದಿರೋಂಥ ಹೆಣ್ಮಕ್ಳಿಗೆ ಅದು ಗೊತ್ತಾಗುತ್ತಷ್ಟೇ. ಅಂದರೆ ಇದು ಎಲ್ಲ ಹೆಣ್ಮಕ್ಳಿಗೂ ಗೊತ್ತಾಗಲ್ಲ, ಕೆಲವೊಬ್ಬರು ತಿಳಿದಿರೋರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ತಿಳಿದೇ ಇರೋರಿಗೆ ದುಡ್ಡು ಬಟ್ಟೆ ಕೊಟ್ಟರೆ ಸಾಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅದಕ್ಕಿಂತ ಮಿಗಿಲುವಾದ್ದು ಅಂದರೆ ಈ ಮಡ್ಲಕ್ಕಿ. ಹಾಗಾಗಿ ಯಾರು ತವ್ರ ಮನೆ ಮಡ್ಲಕ್ಕಿನ ಮಾತ್ರ ಕಳ್ಕೊಳ್ಳೋಕೆ ಹೋಗ್ಬೇಡ್ರಿ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ದುಡ್ಡು ನಮ್ಮನ್ನು ದುಡಿಯಲ್ಲ, ನಾವು ದುಡ್ಡನ್ನ ದುಡಿತೀವಿ. ಹಂಗಾಗಿ ದುಡ್ಡಿಗೆ ಆಗಲಿ, ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕೆ ಆಗಲಿ ತವ್ರ ಮನೆ ಕಡೆಯಿಂದ ಯಾವುದು ಆಸೆ ಪಡಬೇಡ್ರಿ. ಅರಿಶಿನ ಕುಂಕುಮಕ್ಕೆ ಮಾತ್ರ ಆಸೆ ಪಡಿ ಅಷ್ಟು ಬಿಟ್ಟರೆ ಇನ್ನೊಂದಕ್ಕೆ ಆಸೆ ಪಡೋಕೆ ಹೋಗಬೇಡ್ರಿ.
ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಡ್ಲಕ್ಕಿ ಮುಂದೆ ಕೋಟಿ ಕೊಟ್ಟರೆ ಅದೇನಕ್ಕೂ ಬರಲ್ಲ, ವೇಸ್ಟೇ ಅಂತ ಅರ್ಥ. ಇದು ತುಂಬಾ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ, ಹಾಗಾಗಿ ಹೇಳ್ದೆ ಅಷ್ಟೇ. ಇವರು ಸಹ ನನಗೆ ಹೆಣ್ಮಗಳಾಗಬೇಕಲ್ವ, ಹಂಗಾಗಿ ನಾನು ಬೆಂಗಳೂರಿಂದನೇ ಎಲ್ಲ ತೊಗೊಬಂದಿದ್ದೆ. ಅರಿಶಿನ, ಕುಂಕುಮ, ಅಂಗಾರ, ಮಡ್ಲಕ್ಕಿಗೆ ಬೇಕಾಗಿರೋದೆಲ್ಲ ತಂದಿದ್ದೆ. ಬಳೆ ತಂದಿರಲಿಲ್ಲ, ಹಂಗಾಗಿ ನಾನು ಎಲೆ ಅಡಿಕೆ ಜೊತೆಗೆ ಒಂದು ಸ್ವಲ್ಪ ದುಡ್ಡಿಟ್ಟು ಬಳೆಗಾಗೋವಷ್ಟು ಮಡ್ಲಕ್ಕಿನ ಹಾಕಿದೆ. ಬೆಳಿಗ್ಗೆ ನಾನು ನಮ್ಮ ಮಾವನ ತಂಗಿಗೆ ತರಬೇಕಾಯಿತು ಮಡ್ಲಕ್ಕಿ, ಆದರೆ ನಮ್ಮ ಮಾವ ತಂದಿದ್ರು ಅವ್ರಿಗೆ ಬಟ್ಟೆ. ಅವ್ರ ಬಟ್ಟೆ ತಂದು ನಾನು ಮಡ್ಲಕ್ಕಿ ತಗೊಂಡೋದ್ರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ನಾನು ಅವ್ರಿಗೆ ನೆಕ್ಸ್ಟು ನಮ್ಮದು ಈ ಸಂಡೇ ನಮ್ಮ ಮನೆ ದೇವ್ರದ್ದು ಪೂಜೆ ಇದೆ, ಆವಾಗ ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಸೀರೆ ಕೊಡೋಣ ಅಂತೇಳ್ಬಿಟ್ಟು ನಾನೇನು ತೊಗೊಂಬರಲಿಲ್ಲ. ಮತ್ತು ನಾನು ಆ ಊರಿಗೆ ಹೋಗಿದ್ದು ಫಸ್ಟ್ ಟೈಮು, ಅವ್ರನ್ನ ನೋಡಿ ತುಂಬ ವರ್ಷಗಳಾಗಿತ್ತು, ನನಗೇನು ಗೊತ್ತಾಗಲಿಲ್ಲ. ನಮ್ಮ ಮಾವನೇ ಬಟ್ಟೆ ತಂದಿದ್ದಾರಲ್ವ, ಹಂಗಾಗಿ ನಾನೇನು ತೊಗೊಂಡು ಬರಲಿಲ್ಲ ಅವ್ರಿಗೆ. ಈಗ ಭಾನುವಾರದ ದಿನ ಅವ್ರಿಗೂ ಸಹ ನಾನು ಮಡ್ಲಕ್ಕಿ ಹಾಕಿ ಬಟ್ಟೆ ಕೊಡಬೇಕು. ಯಾಕಂದರೆ
ಯಾಕೆಂದರೆ ಅವರು ನಮ್ಮ ಮನೆ ಹೆಣ್ಮಗಳು, ಸ್ವಂತ ನಮ್ಮ ಮಾವನ ತಂಗಿನೇ. ಹಂಗಾಗಿ ಈಗ ನಾನು ಸಹ ಇಲ್ಲಿ ಮಡ್ಲಕ್ಕಿ ಹಾಕ್ಬಿಟ್ಟು ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಹ ಮಾಡಿದರು. ಪೂಜೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಈಗ ಬೆಂಗಳೂರು ಕಡೆ ಹೋಗ್ತಾಯಿದ್ವಿ. ಮಹತ್ವ ಹಾಗೆ ನಮ್ಮ ಮಾವರ ಜೊತೆಗೆ ಊರಿಗೆ ಹೋದ. ಈಗ ರಿಟರ್ನು ನಾನು ನಮ್ಮ ಮನೆಯವರು ಪ್ರತೀಕ್ ಹೋಗ್ತಾಯಿದ್ವಿ. ನಮ್ಮ ಮನೆಯವ್ರದ್ದು ಹಾಲಿನ ಕೆಲಸ ಇರೋದ್ರಿಂದ ಎಲ್ಲೇ ಹೋದ್ರೂ ನಾವು ನೈಟ್ ಅಷ್ಟೊತ್ತಿಗೆ ಹಾಜರಾಗ್ಬಿಡ್ಬೇಕು ಬೆಂಗಳೂರಿಗೆ. ನಾನು ಸಹ ಸ್ವಲ್ಪ ಕೆಲಸ ಇತ್ತು, ಊರಿಗೆ ಹೋಗಲಿಲ್ಲ, ಸಂಡೇ ಹೋಗಬೇಕು. ಹಾಗಾಗಿ ರಿಟರ್ನ್ ವಾಪಸ್ ಬಂದೆ ಬೆಂಗಳೂರಿಗೆ. ನೆಲಮಂಗ್ಲ ಬಂದ್ವಿ, ಮಳೆ ಸ್ಟಾರ್ಟ್ ಆಗಿಬಿಡ್ತು. ಫುಲ್ಲು ಗಾಳಿ, ಮಳೆಕಿನ್ನ ಗಾಳಿ ಜಾಸ್ತಿ ಆಗಿಬಿಡ್ತು. ಹೆಂಗಪ್ಪ ಮನೆಗೆ ಹೋಗೋದು ಅನ್ನಿಸ್ಬಿಡ್ತು. ಮತ್ತು ನೆಲಮಂಗ್ಲ ಬಿಟ್ವಿ, ಮಳೆನೇ ಇಲ್ಲ. ನೋಡಿ ಕತ್ಲ, ಫುಲ್ಲು ಟ್ರಾಫಿಕ್ ಜಾಮು ಅಂದರೆ ಎಷ್ಟೊತ್ತು ಮೆಜೆಸ್ಟಿಕ್ಕಿಗೆ, ನೆಲಮಂಗ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗೋದಕ್ಕೆ ಸುಮಾರು ಒಂದು ಎರಡೂವರೆ ಗಂಟೆ ಟೈಮ್ ತೊಗೊಳ್ತು. ಫುಲ್ಲು ಟ್ರಾಫಿಕ್ ಜಾಮ್, ಕೂತು ಕೂತು ಸಾಕಾಗ್ಬಿಡ್ತು ಬಸ್ಸಲ್ಲಿ. ಆ ಬಸ್ಸಲ್ಲಿ ಕೂತಿರ್ಬೇಕಾದ್ರೆ ಇದು ಬಸ್ ಬಂತು, ಎಸ್ ಎಲ್ ಎನ್ ಎಸ್ ಗಾಡಿ ಅಂತೇಳ್ಬಿಟ್ಟು, ಕಲ್ಯಾಣದುರ್ಗ ಟು ಬೆಂಗಳೂರು. ಈ ಬಸ್ ಬಂದರೆ ನಾವು ನಮಗೇನೋ ಒಂಥರ ಖುಷಿ, ನಮ್ಮೂರು ಬಸ್ಸು ಬಂತಪ್ಪ ಅನ್ನೋ ಥರ. ಹಂಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಶಿರಾದಲ್ಲಿ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. Thank you.